ಯಾವುದೋ ದಾಖಲೆಗಳನ್ನು ಮುರಿಬೇಕು ಅಂತ ರಾಜಕೀಯ ಮಾಡಲಿಲ್ಲ, ಕಾಕತಾಳೀಯ ಬಂದಿದೆ ಅಷ್ಟೇ. ಸೊ ದೇವರಾಜ ಅರಸರವರು ಎಷ್ಟು ವರ್ಷ ಮಾಡಿದ್ದಾರೆ, ಎಷ್ಟು ದಿನಗಳು ಮಾಡಿದ್ದಾರೆ ಅನ್ನೋದು ಗೊತ್ತಿರಲಿಲ್ಲ ನನಗೆ. ಇವತ್ತು ದೇವರಾಜ ಅರಸರವರ ಜನರ ಆಶೀರ್ವಾದದಿಂದ ಅದನ್ನು ಮುರಿತಕ್ಕಂಥ ಅವಕಾಶ ಸಿಕ್ಕಿದೆ ನನಗೆ, ಸಮ ಮಾಡ್ತಕ್ಕಂಥ ಅವಕಾಶ ಸಿಕ್ಕಿದೆ. ನಾಳೆ ಆದರೆ ಅದು ಬ್ರೇಕ್ ಆಗುತ್ತೆ,
ಇವತ್ತೇ ಬ್ರೇಕ್ ಆಗಿದೆ. ಬ್ರೇಕ್
ಇವತ್ತು ಸಮ, ಇವತ್ತಿಗೆ ಸಮ, ನಾಳೆ ಬ್ರೇಕ್.
ಗೊತ್ತಿಲ್ಲ ನನಗೆ. ಆ ಹಾಂ ನಾಳೆ ಬ್ರೇಕ್ ಆಗುತ್ತೆ.
ಇವತ್ತಿಗೆ ಸಮ. ಓಕೆ, ಇದ್ರ ಪರಿಪೂರ್ಣ ಅವಧಿ ಮುಗಿಸ್ಬಿಟ್ಟು ಮತ್ತೊಂದು ದೊಡ್ಡ ಇತಿಹಾಸ ಸೃಷ್ಟಿ ಮಾಡ್ತೀರಾ ಅಂತ.
ಆ
ಇದು ಪರಿಪೂರ್ಣ ಅವಧಿ ಮುಗಿಸಿ ಇತಿಹಾಸ ಸೃಷ್ಟಿ ಮಾಡ್ತೀರಾ ಅಂತ.
ಅದು ಮತ್ತೆ ಅದು ಹೈಕಮಾಂಡ್ನವ್ರು ತೀರ್ಮಾನ ಮಾಡೋದು.
ಹಾ,
ಸರ್, ವಿಶ್ವಾಸ
ಹೈಕಮಾಂಡ್ನವ್ರು ಯಾವಾಗ ತೀರ್ಮಾನ ಮಾಡ್ತಾರೆ ಅಂತ ಗೊತ್ತಿಲ್ಲ.
ಓಕೆ ಸರ್.
ವಿಶ್ವಾಸ ಇದೆ ಸರ್ ನಿಮ್ಗೆ ವಿಶ್ವಾಸ ಇಲ್ಲ ಸರ್?
ಸರ್ ಇವತ್ತು
ಆ ವಿಶ್ವಾಸ ಪೂರ್ಣಾವಧಿಯ ಸಿಎಂ ಆಗುವಂತ ಹೈಕಮಾಂಡ್ ಮೇಲೆ ವಿಶ್ವಾಸ ಇದೆ ಸರ್ ಅಂತ ನಿಮ್ಗೆ?
ವಿಶ್ವಾಸ ಇದೆ, ವಿಶ್ವಾಸ ಇಲ್ಲದವ್ರು ಚೀಫ್ ಮಿನಿಸ್ಟರ್ ಆಗಿ ಹೆಂಗಿರಕ್ಕೆ?
ಪೂರ್ಣಾವಧಿ ಈ ಸಂದರ್ಭ ಸರ್, ಯಾಕಂದ್ರೆ ಹೈಕಮಾಂಡ್ ಮೇಲೆ ಕಾಲು ಎಳೆಯೋರ್ ಸಂಖ್ಯೆ ಜಾಸ್ತಿ ಆಗಿದೆಯಲ್ಲ ಸರ್.
ಪೂರ್ಣಾವಧಿ ಸಿ ಎಂ ಆಗ್ತೀರಾ ಅನ್ನೋ ವಿಶ್ವಾಸ ತಮ್ಗೆ ಐಕ ಇದೇನೋ?
ಆ
ಪೂರ್ಣಾವಧಿ ಸಿ ಎಂ ಆಗ್ತೀರೇನೋ ಅಂತ ವಿಶ್ವಾಸ ಇದೆ
It all depend upon high command's decision.
Sir. But ಇವತ್ತು ಎಲ್ಲ ಕಡೆಯಲ್ಲೂ ಕೂಡ ನಾಟಿ ಕೋಳಿ ಪಲಾವ್ ಹಂಚಿದೆ. ನೀವು ನಾಟಿ ಕೋಳಿಗೆ ಬ್ರ್ಯಾಂಡ್ ಅಂಬಾಸಿಡರ್ ಆಗ್ಬಿಟ್ಟಿದ್ದೀರಾ.
ಯಾರು
ಎಲ್ಲ ಅಭಿಮಾನಿಗಳು ಸರ್ ಎಲ್ಲ ಕಡೆ.
ನಾಟಿ ಕೋಳಿ ಪಲಾವ್ ಹಂಚ್ಬಿಟ್ಟಿದ್ದಾರೆ ಅಭಿಮಾನಿಗಳು ಇವತ್ತು.
ಗೊತ್ತಿಲ್ಲ ನನಗೆ.
ಅಲ್ಲಲ್ಲ, ರಾಜ್ಯಾದ್ಯಂತ ಹಂಚ್ಬಿಟ್ಟಿದ್ದಾರೆ.
I I do not know about it.
ಹಾ,
ನನಗೆ ಗೊತ್ತಿಲ್ಲ, ಮತ್ತೆ ಯಾರು ಮಾಡ್ತಾ ಇದ್ದಾರೆ ಅಂತಲೂ ಗೊತ್ತಿಲ್ಲ ನನಗೆ.
ಅಲ್ಲ ಸರ್, ನಾಟಿ ಕೋಳಿ ನಿಮ್ಗೆ ಎಷ್ಟು ಇಷ್ಟ ಅಂತ ಸರ್?
ಅಲ್ಲ, ನಿಮಗೆ ಗೊತ್ತಾಗಲ್ಲ ಸರ್.
ಆ ನಾನು ಹಳ್ಳಿಯವನಲ್ವಾ?
ನಾಟಿ ಕೋಳಿ ನಿಮ್ಗೆ ಎಷ್ಟು ಇಷ್ಟ ಅಂತ ಸರ್? ಹಾ,
ಸಾಮಾನ್ಯವಾಗಿ ನಮ್ಮ ಹಳ್ಳಿನಲ್ಲಿ ನೆಂಟರು ಬಂದಾಗ ಮಾತ್ರ ನಾಟಿ ಕೋಳಿ ಕುಯ್ಯೋರು,
ಓಕೆ,
ನೆಂಟರುಗಳು ಬಂದಾಗ. ಸೊ ಹಂಗಾಗಿ ನಾನು ನಾಟಿ ಕೋಳಿ ಮುದ್ದೆ, ರಾಗಿ ಮುದ್ದೆ, ನಾಟಿ ಕೋಳಿ ಇದನ್ನು ಮಾಡ್ತಿದ್ದೆ ಮೊದಲು. ಈಗಿಲ್ಲ, ಈಗ ಕಡಿಮೆ ಆಗಿದೆ.
ಬಟ್ ಈಗ ನೀವು ಒಂಥರ ನಾಟಿ ಕೋಳಿಗೆ ಬ್ರ್ಯಾಂಡ್ ಅಂಬಾಸಿಡರ್ ಆಗ್ಬಿಟ್ಟಿದ್ದೀರಿ ಊಟಕ್ಕೆ. ಹಾ,
ಹಳ್ಳಿಯಿಂದ ಬಂದವರು ಭಾಳ ಜನ ಹಿಂಗೆ ಈ ಥರ ನನ್ನ ನನ್ನ ರೀತಿಯಲ್ಲೇ ಮಾಡ್ತಾರೆ. ನಾನು ಚೀಫ್ ಮಿನಿಸ್ಟರ್ ಆಗಿರೋದ್ರಿಂದ ಸ್ವಲ್ಪ ಜಾಸ್ತಿ ಇದಕ್ಕೆ ಪ್ರಚಾರ ಸಿಕ್ಕಿದೆ.
ರಾಜಕಾರಣ ಖುಷಿ ಕೊಟ್ಟಿದೆ ಸರ್. ಎಷ್ಟು ವರ್ಷ ರಾಜಕಾರಣ, ಇಷ್ಟು ವರ್ಷದ ರಾಜಕಾರಣ ಖುಷಿ ಕೊಟ್ಟಿದೆ ಸರ್ ಅಂತ
ಆ
ತೃಪ್ತಿ ಇದೆಯಾ? ಖುಷಿ ಇದೆಯಾ?
ತೃಪ್ತಿ ಇದೆಯಾ ಸರ್? ಖುಷಿ.
ತೃಪ್ತಿ ಇದೆ.
ಹ್ಮ್
ಯಾಕೆಂದರೆ ಜನರಿಗೆ ಕೆಲಸ ಮಾಡೋದೇ ಖುಷಿ. ಸಿ, ರಾಜಕಾರಣ ಅಂದ್ರೇನು? ಬಡವರು, ದಲಿತರು, ಹಿಂದುಳಿದವರು, ಅವ್ರಿಗೆ ನ್ಯಾಯ ಕೊಡಿಸ್ಕೊಡ್ತಕ್ಕಂಥದ್ದು, ಅವ್ರ ಕೆಲಸ ಮಾಡಿಕೊಡ್ತಕ್ಕಂಥದ್ದು, ಅದೇನೇ ರಾಜಕಾರಣ.
ಬಟ್ ಯಾವತ್ ಯಾವತ್ತಾದ್ರೂ ಅನ್ಕೊಂಡಿದ್ರ ಸರ್ ಈ ಥರದೊಂದು ರೆಕಾರ್ಡ್ ಮಾಡಬಲ್ಲೆ ನಾನು ಒಬ್ಬ ಸಿದ್ದರಾಮನುಂಡಿಯಿಂದ ಬಂದ್ಬಿಟ್ಟು ಅಂತ?
ನಂಗೆ ಗೊತ್ತೇ ಇಲ್ಲ.
ಹಾಂ
ನಾನು ಭಾಳ ಹೆಚ್ಚಂದರೆ ಒಂದು ಸಾರಿ ಎಮ್ ಎಲ್ ಎ ಆಗಬೇಕು ಅಂತ ಅಂದ್ಕೊಂಡಿದ್ದೆ. ಎಮ್ ಎಲ್ ಎ ಆದೆ, ಆಮೇಲೆ ಅವಕಾಶಗಳು ಸಿಕ್ತು, ಮಂತ್ರಿ ಆದೆ, ಡೆಪ್ಟಿ ಚೀಫ್ ಮಿನಿಸ್ಟರ್ ಆದೆ, ಲೀಡರ್ ಆಫ್ the opposition ಆದೆ, ಮುಖ್ಯಮಂತ್ರಿನೂ ಆದೆ. ಹೀಗೆ ಅವಕಾಶಗಳು ಬಂದಿದ್ದಾವೆ, ಮಾಡಿದ್ದೀನಿ.
ಸರ್ ಈಗ ಈಗ
ದೇವರಾಜ್ ಅರಸು ಅವರು ಕೂಡ ಮೈಸೂರಿನವರೇ ಸರ್, ನೀವು ಮೈಸೂರಿನವರೇ. ಹಾಗಾಗಿ ಮೈಸೂರಿನಿಂದಲೇ ಈ ರೀತಿಯಾದ ದೀರ್ಘಾವಧಿಯ ಸಿಎಂ ಅಂತೇಳಿ ಒಂದು ಆ, ದಾಖಲೆ ಉಳ್ಕೊಂಡಿರೋದು ಸರ್ ಮೈಸೂರಿಗೆ, ಹಳೆ ಮೈಸೂರು.
ಅವರು ಮೈಸೂರಿನವರು, ನಾನು ಮೈಸೂರಿನವನು.
ಸರಿ
ಆದರೆ ಕಾಲ ಬೇರೆ ಬೇರೆ,
ಕಾಲ್ಗಡ್ಡ
ಕಾಲಘಟ್ಟ ಇದೆಯಲ್ಲ, ಅವರಿದ್ದಂಥ ಕಾಲ ಎಪ್ಪತ್ತ ಎರಡರಿಂದ ಎಂಬತ್ತರವರೆಗೆ ಇದ್ದರು ಅವರು.
ಎಂಬತ್ತು
ನಾನು ಎರಡು ಟರ್ಮ್ ಇದ್ದೀನಿ, ಎಂಬತ್ತ್ಮೂರರಿಂದ ಅಲ್ಲ ಎರಡು ಸಾವಿರದ ಹದಿಮೂರರಿಂದ ಹದಿನೆಂಟರವರೆಗೆ, ಮತ್ತು ಎರಡು ಸಾವಿರದ ಇಪ್ಪತ್ತ್ಮೂರರಿಂದ ಇಲ್ಲಿವರೆಗೆ ಇದ್ದೀನಿ.
ಎರಡ್ ಸಾವಿರದ ಮೂರು.
ಮುಂದೆ ಹೈಕಮಾಂಡ್ನವ್ರು ಏನು ತೀರ್ಮಾನ ಮಾಡ್ತಾರೆ ನೋಡ್ಕೊಂಡು.
ಸರ್ ಈಗ
ಅಲ್ಲ, ಪ್ರಬಲ ಜಾತಿಗಳ ನಡುವಿನ ಇಷ್ಟೊಂದು ಪೈಪೋಟಿ ನಡುವೆ ಕುರುಬ ಸಮುದಾಯದಿಂದ ಬಂದ್ಬಿಟ್ಟು ಈ ಲೆವೆಲ್ಲಿ ಬರೋದು ಬ it is not a easy job task task ಅಲ್ಲ.
ಜನರ ಆಶೀರ್ವಾದ ಅಂತ ಹೇಳಿದ್ನಲ್ಲ
ಹಾಂ
ಸರ್ ಈಗ ರಾಜಕಾರಣದ ಪ್ರಮುಖ ಘಟ್ಟದಲ್ಲಿದ್ದೀರಿ, ಜನಕ್ಕೆ ನಾನು ಇನ್ನೂ ಮಾಡಬೇಕು ಇಂಥದ್ದೊಂದು ಪ್ರಮುಖವಾದ ವಿಚಾರಗಳನ್ನ ಇಟ್ಕೊಂಡಿದ್ದೀನಿ ಅನ್ನೋದು ಮನ್ಸಲ್ಲಿ ಇದೆಯಾ?
ನೋಡಪ್ಪ, ಸಮಾಜದಲ್ಲಿ ಇನ್ನೂ ಅಸಮಾನತೆ ಇದೆ. ಅಸಮಾನತೆ ಹೋಗೋವರೆಗೂ ನಾವು ಸಮಾಜ ಎಲ್ರಿಗೂ ನ್ಯಾಯ ಸಿಕ್ಕೋವರೆಗೂ ಹೋರಾಟ ಮಾಡ್ತಲೇ ಇರ್ತೀವಿ, ಮತ್ತು ಆ ಜನಗಳ ಕೆಲಸ ಮಾಡ್ತಲೇ ಇರ್ತೀವಿ.
ಅಲ್ಲ ಸರ್, ಸಾಕಷ್ಟು ಪ್ರೋಗ್ರಾಮ್ ಕೊಟ್ಟಿದ್ದೀರಲ್ಲ ಸರ್, ಈಗ ನಾನು ಇನ್ನೂ ಜನಕ್ಕೆ ಈ ತರದ್ದು ಇನ್ನೊಂದು ಪ್ರೋಗ್ರಾಮ್ ಕೊಡಂತ ಇದ್ದಿದೆ, ಆ ತರದ್ದು ಇದೆ ಅನ್ನೋದೇ ಮನ್ಸಲ್ಲಿ ಇದೆಯಾ ಸರ್?
ಸರ್, ಈಗ ಈ ಬಾರಿ ಬಜೆಟಲ್ಲಿ ಏನಾದ್ರು ವಿಶೇಷ ಇದೆಯಾ ಅಂತ ಮೈಸೂರಿಗೆ ಅಥವಾ ರಾಜ್ಯಕ್ಕೆ ಹೊಸದೇನಾದ್ರು ಪ್ರೋಗ್ರಾಮ್ ಈ ಬಾರಿ ಬಜೆಟ್?
ಮಾರ್ಚ್ ಅಲ್ಲಿ
ಮನ್ಸಲ್ಲಿರೋ ಪ್ರೋಗ್ರಾಮ್.
ಬಜೆಟ್ನಲ್ಲಿ ಬಂದ ಮೇಲೆ ನೋಡಿ,
ಸರ್ ಈಗ ಸರ್ ಸರಿ ಸರ್ ಈಗ ಇದ್ರ ಆಚೆಗೆ ಬಳ್ಳಾರಿಯ ವಿಚಾರದಲ್ಲಿ ಈಗ ಏನಾದ್ರು ಸಪ್ ಪ್ರತ್ಯೇಕ ತನಿಖೆಯ ವಿಚಾರದಲ್ಲಿ ಏನಾದ್ರು ತೀರ್ಮಾನ ಆಗ್ತಾ ಇದೆ?
ಸರ್ ಈಗ ಕೇರ್ಗಳ್ಳಿ ಸರ್, ಕೇರ್ಗಳ್ಳಿ ಸರ್, ಕಲುಷಿತ ನೀರು ಸೇವನೆ ಮಾಡಿ.
ನಾನು ಇವ್ರ ಜೊತೆ, ಹೋಮ್ ಮಿನಿಸ್ಟರ್ ಜೊತೆ ಮಾತಾಡ್ತೀನಿ. ಗೊತ್ತಿಲ್ಲ ನನಗೆ, ಈಗ ಇನ್ವೆಸ್ಟಿಗೇಷನ್ ನಡೀತಾ ಇದೆ. ಸೊ ಇನ್ವೆಸ್ಟಿಗೇಷನ್ ನಡೆದು ಈಗ ಕೆಲವ್ರನ್ನೆಲ್ಲ ಅರೆಸ್ಟ್ ಮಾಡಿದ್ದಾರೆ. Investigation is going on, investigation ಮಾಡಲಿ.
ಅಲ್ಲ, ಕುಮಾರಸ್ವಾಮಿ ಅವರು ನಿನ್ನೆ ಯಾಕೆ ಎರಡೆರಡು ಬಾರಿ ಪೋಸ್ಟ್ ಮಾರ್ಟಮ್ ಮಾಡಿದ್ರು, ಏನ್ ಇದರಿಂದ ಉದ್ದೇಶ, ಏನೋ ದುರುದ್ದೇಶ ಇದೆ ಅನ್ನುವಂಥದ್ದು ಆರೋಪಗಳನ್ನ ಮಾಡಿದ್ದಾರೆ.
ಸಿಬಿಐ ತನಿಖೆ
ಸಿ ಬಿ
ಸಿ, ಯಾವಾಗಲೂ ಜೆ ಡಿ ಎಸ್ನವರು ಬಿ ಜೆ ಪಿಯವರು ಕಾನೂನು ರೀತಿ ಮಾತಾಡಲ್ಲ, ಅವ್ರು ರಾಜಕೀಯವಾಗಿ ಮಾತಾಡೋದು. ಅವ್ರು ರಾಜಕೀಯವಾಗಿ ಹೇಳಿದ್ದಾರೆ, ನೋಡೋಣ.
ಸರ್, ನಿನ್ನೆ ವೇಣುಗೋಪಾಲ್ ಅವ್ರನ್ನ ಭೇಟಿ ಮಾಡಿದ್ರಿ
ನಿನ್ನೆ ವೇಣುಗೋಪಾಲ್ ಭೇಟಿ ಮಾಡಿದ್ರಲ್ಲ ಸರ್, ವೇಣುಗೋಪಾಲ್ ಅವರು
ನಾನು ವೇಣುಗೋಪಾಲು ಇದರಿಂದ ವಯನಾಡಿಂದ ಈ ಕಡೆ ಬಂದು ಬೆಂಗಳೂರಿಗೆ ಹೋದರು, ಬೆಂಗಳೂರಿಂದ ಡೆಲ್ಲಿಗೆ ಹೋದರು. ಹಾಗೇ ಮೈಸೂರು ಬಂದ್ರಲ್ಲ, ಭೇಟಿ ಮಾಡೋಣ ಅಂತ ಮಾಡಿದ್ದೆ.
ಇನ್ನು ಸಂ ಪುನರಚನೆ ವಿಚಾರದಲ್ಲಿ
ಏನೋ ಸಂಪುಟ ವಿಚಾರ ಪುನರಚನೆ ಬಗ್ಗೆ ಏನಾದ್ರು ಚರ್ಚೆ ಆಯ್ತಾ ಸರ್?
ಇಲ್ಲ ಇಲ್ಲ,
ಈ ಸತಿ ಏನಾದ್ರು ಬ ಮಾತಾಡ್ತೀರಾ ಸರ್ ಡೆಲ್ಲಿಲಿ
ಹಾಂ,
ಸಂಪುಟ ಪುನರಚನೆ ಬಗ್ಗೆ
ಸಂಪುಟ ಪುನರಚನೆ ವಿಚಾರ ಏನಾದರೂ?
ನೋಡೋಣ, ಅವ್ರು ಕರೀಲಿ, ಮಾತಾಡ್ತೀನಿ.
ಸರ್, ಈಗ ಬೋಗದಿ ಪಟ್ಟಣ ಪಂಚಾಯತ್ ಒಂದು ಹುಡುಗ ಕೆಲಸ ಮಾಡ್ತೇವೆ ಸರ್. ಕೇರ್ಗಳಲ್ಲಿ ಕಲುಷಿತ ನೀರು ಸೇವನೆ ಮಾಡಿ ಒಂದು ಹುಡುಗ ಸತ್ತೋಯ್ತು. ಅದಕ್ಕೆ ನೀವು ಕೆಲಸ ಕೊಡ್ತೀನಿ ಅಂತ ಹೇಳಿ ಟ್ವೀಟ್ ಮಾಡಿದ್ರಿ. ಈಗ ಅವ್ರನ್ನ ರಿಲೀವ್ ಮಾಡಬೇಕು ಅಂತೇನೋ ಇದಾಗ್ತಿದೆ ಅಂತ ಸರ್.
ಡಿ ಸಾಲುಂಡಿ ಹುಡುಗ,
ಎಲ್ಲಿ ಯಾರು ಹೇಳಿದ್ರು
ಆ ಡಿ ಸಾಲುಂಡಿ ಹುಡುಗ ಸರ್, ತಮ್ಮ ಗಮನಕ್ಕೆ ತರ್ತಾ ಇದ್ದೀವಿ ವಿಚಾರನ.
ಇಲ್ಲಿ ಬೋಗದಿ ಪಟ್ಟಣ ಪಂಚಾಯತ್ ಡಿ ಸಾಲಂಡಿ ಹುಡುಗ, ಕೆ ಸಾಲಂಡಿ ಹುಡುಗ.
ನೋಡೋಣ, ನಾನು ವಿಚಾರ ಮಾಡ್ತೀನಿ.
Thank you.
ಏ.
ಏಯ್, ಏನ ಮುದ್ದುಂಡಿಯವನು.
ಹಾಂ ಹಾಂ ಹಾಂ,
ಆಯ್ತು.
thank you.
Phone ಇರ್ತದೆ ತಗೊಳ್ರಪ್ಪ.
SION ಚಾನೆಲ್ನ ನೋಡ್ತಾ ಇರಿ, ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಮುಕ್ತ ಪತ್ರಿಕೋದ್ಯಮವನ್ನು ಬೆಂಬಲಿಸಿ.